ಶಿಮುಲ್ ಹಾಲು ಒಕ್ಕೂಟದ ವತಿಯಿಂದ ಚಳ್ಳಕೆರೆ ತಾಲೂಕಿನ ಹಾಲು ಉತ್ಪಾದಕರ ಸಹಕಾರ ಸಂಘಗಳಿಗೆ ಹೊಸ ಕ್ಯಾಲೆಂಡರ್ ಹಾಗೂ ಸಿಹಿ ವಿತರಣೆ ಕಾರ್ಯಕ್ರಮವನ್ನು ಆಯೋಜಿಸಲಾಗಿತ್ತು. ಈ ಸಂದರ್ಭದಲ್ಲಿ ಜಿಲ್ಲಾ ನಿರ್ದೇಶಕರಾದ ಜಿಪಿ ರೇವಣ್ಣಸಿದ್ದಪ್ಪ, ಬಿಸಿ ಸಂಜೀವ್ ಮೂರ್ತಿ ಹಾಗೂ ಶೇಖರಪ್ಪ ಅವರುಗಳ ವೈಯಕ್ತಿಕವಾಗಿ ವಿವಿಧ ಹಾಲು ಉತ್ಪಾದಕರ ಸಹಕಾರ ಸಂಘಗಳಿಗೆ ಭೇಟಿ ನೀಡಿ ಕ್ಯಾಲೆಂಡರ್ ಮತ್ತು ಸಿಹಿಯನ್ನ ವಿತರಿಸಿದ್ದಾರೆ. ಇದೇ ಸಂದರ್ಭದಲ್ಲಿ ಹಾಲು ಉತ್ಪಾದಕರು ಎದುರಿಸುತ್ತಿರುವ ಸಮಸ್ಯೆಗಳು, ಕುಂದುಕೊರತೆಗಳ ಕುರಿತು ಸಭೆ ನಡೆಸಿ ಅವರ ಅಭಿಪ್ರಾಯಗಳನ್ನು ಆಲಿಸಲಾಯಿತು. ಹಾಲು ಸಂಗ್ರಹ, ಬೆಲೆ, ಸೌಲಭ್ಯಗಳು ಹಾಗೂ ಸಂಘಗಳ ಅಭಿವೃದ್ಧಿಗೆ ಸಂಬಂಧಿಸಿದಂತೆ ಚರ್ಚೆ ನಡೆಸಿ ಸಮಸ್ಯೆಗಳ ಪರಿಹಾರಕ್ಕೆ ಅಗತ್ಯ ಕ್ರಮ ಕೈಗೊಳ್ಳುವುದಾಗಿ ನಿರ್ದೇಶಕರು ಭರವಸೆ ನೀಡಿದ್ದಾರೆ. ಕಾರ್ಯಕ್ರಮದಲ್ಲಿ ಸಹಕಾರ ಸಂಘಗಳ ಪದಾಧಿಕಾರಿಗಳು, ಹಾಲು ಉತ್ಪಾದಕರು ಹಾಗೂ ಸಿಬ್ಬಂದಿಗಳು ಉಪಸ್ಥಿತರಿದ್ದರು.
ನಮ್ಮ ಅಧ್ಯಕ್ಷರು ಮತ್ತು ಕಾರ್ಯದರ್ಶಿ ಮತ್ತು ಕಾರ್ಯಕಾರಿ ಮಂಡಳಿಯ ಒಂದು ಸಮಸ್ಯೆ ಕೇಳ್ತೀವಿ ಅಂತ ಹೇಳಿ ನಿಮ್ಮ ಹತ್ರ ಏನು ಮಾತು ಕೊಟ್ಟಿದ್ವಿ, ಅದರಂತೆ ಹೋದ ಸರಿ ಜನವರಿಯಲ್ಲಿ ಸಂಕ್ರಾಂತಿ ನಂತರ ಕರೆದಿದ್ವಿ. ಅದಾದಮೇಲೆ ಮತ್ತೆ 7ನೇ ತಿಂಗಳ ಒಂದ್ಸರಿ ಕರೆದಿದ್ವಿ. ಒಟ್ಟು 6 ತಿಂಗಳಿಗೆ ಒಂದ್ಸರಿ ನಮ್ಮ ನಿಮ್ಮ ಭೇಟಿ, ಕುಂದುಕೊರತೆಗಳು ಏನೇ ಇದ್ರೂ ಸಮಸ್ಯೆಯನ್ನು ಬಗೆಹರಿಸೋದಕ್ಕೆ ಮುಕ್ತವಾದ ಒಂದು ಅವಕಾಶವನ್ನು ಮಾಡಿಕೊಡ್ಬೇಕು. ಏಕೆಂದರೆ ಎಲ್ಲರೂ ನಾವು ಎಲ್ಲ ಊರಿಗೂ ಬರೋಕ್ಕಾಗಲ್ಲ ಅನ್ನೋ ಹೇಳಿದ್ವಿ. ಆ ಒಂದು ದೃಷ್ಟಿಯಿಂದ ಎಲ್ಲ ಒಂದತ್ರ ಸೇರಿಕೊಂಡು, ಎಲ್ಲರೂ ಸೇರಿಕೊಂಡು ನಿಮ್ಮದೇ ಸಮಸ್ಯೆ, ಎಲ್ಲ ಸಮಸ್ಯೆಯನ್ನು ಬಗೆಹರಿಸೋ ಒಂದು ವ್ಯವಸ್ಥೆಯನ್ನು ಮಾಡಬೇಕು ಅನ್ನೋ ಒಂದು ದೃಷ್ಟಿಯಿಂದ ಅದಕ್ಕೊಂದು ರೂಪ ಕೊಡಬೇಕು ಅನ್ನೋದಕ್ಕೆ ನಾವು ಸಂಜೆ ಮಾಡೋರು ಕ್ಯಾಲೆಂಡರ್ ಬಿಡುಗಡೆ ಸಮಾರಂಭ ಅಂತ. ಆಮೇಲೆ ಅವಾಗ ಪೂರ್ವಭಾವಿ ಸಭೆ ಅಂತ.